ಚರಿತ್ರೆ ಬರೆದ ಗುಕೇಶ್. ವಿಶ್ವ ಚಾಂಪಿಯನ್ ಪಟ್ಟಕ್ಕೇರಿದ ಅತ್ಯಂತ ಕಿರಿಯ ಆಟಗಾರ. ನಿರ್ಣಾಯಕ ಪಂದ್ಯದಲ್ಲಿ ಗೆಲುವಿನ ನಗೆ ಬೀರಿದ ಭಾರತದ ಗ್ರ್ಯಾಂಡ್ಮಾಸ್ಟರ್. ಗುಕೇಶ್ ಅವರ ಈ ಗೆಲುವು ಚೆಸ್ ಇತಿಹಾಸದ ಪುಟದಲ್ಲಿ ದಾಖಲಾಗಿರುವುದು ಮಾತ್ರವಲ್ಲ, ಕೋಟಿ ಕೋಟಿ ಯುವ ಮನಸ್ಸುಗಳಿಗೆ ಕನಸು ಕಾಣಿರಿ, ಅದನ್ನ ಸಾಧಿಸಿ ಎನ್ನುವ ಸ್ಫೂರ್ತಿಯನ್ನ ತುಂಬುತ್ತಿದೆ. ಸವಾಲಿನ ಹಾದಿಯಲ್ಲಿ ಬೆಳೆದ ತಾರೆ. ವೃತ್ತಿಯಲ್ಲಿ ವೈದ್ಯರಾಗಿದ್ದ ತಂದೆ, ತಾಯಿ ಮಗ ಗುಕೇಶ್ ಕಂಡ ವಿಶ್ವ ಚಾಂಪಿಯನ್ ಕನಸನ್ನ ಈಡೇರಿಸಲು ಸಂಕಲ್ಪ ತೊಟ್ಟು ವೃತ್ತಿಗೆ ವಿರಾಮ ನೀಡಿದ್ದರು. ಕ್ರೌಡ್ ಫಂಡಿಂಗ್ ಮೊರೆ ಹೋಗಿದ್ದರು. ಏಳನೇ ವರ್ಷ ವಯಸ್ಸಿನಲ್ಲಿ ಚೆಸ್ ಆಡಲು ಆರಂಭಿಸಿದ ಗುಕೇಶ್ ವಿಶ್ವ ಚಾಂಪಿಯನ್ ಆಗಬೇಕೆಂಬ ತಮ್ಮ ಕನಸನ್ನ ಒಂದು ದಶಕದ ನಂತರ ಸಾಕಾರಗೊಳಿಸಿದ್ದಾರೆ. ಹದಿನೆಂಟು ವರ್ಷ ವಯಸ್ಸಿನಲ್ಲಿ ಅತಿ ಕಿರಿಯ ವಿಶ್ವ ಚಾಂಪಿಯನ್ ಆಗಿದ್ದಾರೆ. ಈ ಹಿಂದಿನ ವಿಶ್ವ ಚಾಂಪಿಯನ್ ಆದ ಡಿಂಗ್ ಲಿರೆನ್ ಅವರನ್ನ ಹದಿನಾಲ್ಕು ಪಂದ್ಯಗಳ ಫೈನಲ್ನಲ್ಲಿ ಸೋಲಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲನ್ನ ಸಾಧನೆಗಳ ದೃಷ್ಟಿಯಿಂದ ಅವಿಸ್ಮರಣೀಯಗೊಳಿಸಿಕೊಂಡಿದ್ದಾರೆ. ಆದರೆ ಚೆನ್ನೈ ಆಟಗಾರನ ಈ ಪಯಣ ಹೂವಿನ ಹಾದಿಯಾಗಿರಲಿಲ್ಲ. ಅದಕ್ಕೆ ಅವರ ಕಠಿಣ ಪರಿಶ್ರಮದ ಜೊತೆಗೆ ಪೋಷಕರ ತ್ಯಾಗದ ಬಲವೂ ಇದೆ. ತಂದೆ ಇಎನ್ಟಿ ತಜ್ಞ ಡಾ. ರಜನೀಕಾಂತ್ ಮತ್ತು ಮೈಕ್ರೋಬಯಾಲಜಿಸ್ಟ್ ಆಗಿರುವ ತಾಯಿ ಪದ್ಮಾ ಅವರು ಮಗನ ಯಶಸ್ಸಿನ ಹಿಂದೆ ಸಾಕಷ್ಟು ಶ್ರಮಪಟ್ಟಿದ್ದಾರೆ. ರಜನೀಕಾಂತ್ ಅವರು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲೇ ವೈದ್ಯ ವೃತ್ತಿಗೆ ಬಹುತೇಕ ವಿದಾಯ ಹೇಳಿಯಾಗಿತ್ತು. ವಿಶ್ವದ ವಿವಿಧ ಕಡೆ ಟೂರ್ನಿಗಳಲ್ಲಿ ಆಡುವಾಗ ಮಗನೊಡನೆ ಅವರು ತೆರಳಿದರು. ಅದೂ ಆರ್ಥಿಕ ಇತಿಮಿತಿಗಳ ನಡುವೆ. ತಾಯಿ ಮನೆಯ ಖರ್ಚುವೆಚ್ಚ ಸರಿದೂಗಿಸುವ ಕಡೆ ಗಮನ ಹರಿಸಿದರು. ಗುಕೇಶ್ ಯಶಸ್ಸಿನಲ್ಲಿ ಪೋಷಕರ ತ್ಯಾಗ ಬಹಳ ದೊಡ್ಡದು ಎಂದು ಅವರ ಬಾಲ್ಯದ ಕೋಚ್ ವಿಷ್ಣು ಪ್ರಸನ್ನ ಅವರು ಏಪ್ರಿಲ್ನಲ್ಲಿ ಗುಕೇಶ್ ಕ್ಯಾಂಡಿಡೇಟ್ಸ್ ಟೂರ್ನಿ ಗೆದ್ದ ಬಳಿಕ ಸುದ್ದಿಸಂಸ್ಥೆಗೆ ತಿಳಿಸಿದ್ದರು. ತಂದೆ ವೃತ್ತಿಗೆ ವಿರಾಮ ನೀಡಿದ್ದರೂ ತಾಯಿಯ ದುಡಿಮೆಯಲ್ಲಿ ಮನೆ ನಡೆಯುತ್ತಿತ್ತು. ಗುಕೇಶ್ ವಿವಿಧ ಟೂರ್ನಿಗಳಿಗೆ ಹೋಗುತ್ತಿದ್ದ ಕಾರಣ ಒಬ್ಬರನ್ನೊಬ್ಬರು ನೋಡುತ್ತಿದ್ದುದೇ ಕಡಿಮೆ ಎಂದು ಅವರು ನೆನಪಿಸಿದ್ದರು. ಗ್ರ್ಯಾಂಡ್ಮಾಸ್ಟರ್ ಬಿರುದು ಪಡೆದಾಗ ಗುಕೇಶ್ ವಯಸ್ಸು ಹನ್ನೆರಡು ವರ್ಷ ಏಳು ತಿಂಗಳು ಹದಿನೇಳು ದಿನ. ಎರಡು ಸಾವಿರದ ಎರಡು ಸಾವಿರದ ಏಳುನೂರು ರೇಟಿಂಗ್ ಕ್ಲಬ್ಗೆ ಸೇರ್ಪಡೆಗೊಂಡ ಮೂರನೇ ಅತಿ ಕಿರಿಯ ಈತ. ಎರಡು ಸಾವಿರದ ಏಳುನೂರ ಐವತ್ತು ರೇಟಿಂಗ್ ಮೈಲಿಗಲ್ಲು ದಾಟಿದ ವಿಶ್ವದ ಅತಿ ಕಿರಿಯ ಆಟಗಾರ ಎಂಬ ಶ್ರೇಯಸ್ಸು. ಅವಿಸ್ಮರಣೀಯ ವರ್ಷವಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರ ಪಾಲಿಗೆ ಅತ್ಯಂತ ಯಶಸ್ಸಿನ ವರ್ಷ. ಏಪ್ರಿಲ್ನಲ್ಲಿ ಕೆನಡಾದ ಟೊರಾಂಟೊದಲ್ಲಿ ಕ್ಯಾಂಡಿಡೇಟ್ಸ್ ಟೂರ್ನಿಯಲ್ಲಿ ಗೆಲುವು, ಹಂಗೇರಿಯ ಬುಡಾಪೆಸ್ಟ್ನಲ್ಲಿ ನಡೆದ ಒಲಿಂಪಿಯಾಡ್ನಲ್ಲಿ ಭಾರತಕ್ಕೆ ಐತಿಹಾಸಿಕ ಚಿನ್ನದ ಜೊತೆ. ಅಜೇಯ ಸಾಧನೆಗಾಗಿ ವೈಯಕ್ತಿಕ ಚಿನ್ನ. ಇದರ ಜೊತೆಗೆ ಕಳಶಪ್ರಾಯವಾಗಿ ಈಗ ವಿಶ್ವ ಚಾಂಪಿಯನ್ ಪಟ್ಟ. ಎರಡು ಸಾವಿರದ ಹದಿಮೂರರಲ್ಲಿ ಅವರ ಚೆಸ್ ಕಲಿಕೆ ಆರಂಭವಾಯಿತು. ಕೆಲವೇ ವರ್ಷಗಳಲ್ಲಿ ಈ ಪ್ರತಿಭಾನ್ವಿತ ವಿವಿಧ ವಯೋವರ್ಗಗಳಲ್ಲಿ ಏಷ್ಯನ್ ಚಾಂಪಿಯನ್ ಆದರು. ಎರಡು ಸಾವಿರದ ಹದಿನೇಳರಲ್ಲಿ ಫ್ರಾನ್ಸ್ನ ಕಾನ್ನಲ್ಲಿ ನಡೆದ ಟೂರ್ನಿಯನ್ನ ಗೆದ್ದು ಇಂಟರ್ನ್ಯಾಷನಲ್ ಮಾಸ್ಟರ್ ಪಟ್ಟ, ಎರಡು ಸಾವಿರದ ಹದಿನೆಂಟರಲ್ಲಿ ವಿಶ್ವ ಯೂತ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಹನ್ನೆರಡು ವರ್ಷದೊಳಗಿನವರ ವಿಭಾಗದಲ್ಲಿ ಚಾಂಪಿಯನ್ ಪಟ್ಟ, ಚೆಸ್ ಕಡೆ ಗುಕೇಶ್ ಅವರ ಉತ್ಕಟ ಮೋಹ ಕಂಡ ಅವರ ಪೋಷಕರು ನಾಲ್ಕನೇ ತರಗತಿಯಲ್ಲಿ ಪೂರ್ಣಾವಧಿ ಶಾಲಾ ಕಲಿಕೆಗೆ ಕೊನೆ ಹಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೆಹಲಿಯಲ್ಲಿ ನಡೆದ ಟೂರ್ನಿಯಲ್ಲಿ ಅವರು ವಿಶ್ವದ ಎರಡನೇ ಅತಿ ಕಿರಿಯ ಗ್ರ್ಯಾಂಡ್ಮಾಸ್ಟರ್ ಆದರು. ಆ ವೇಳೆ ರಷ್ಯಾದ ಸೆರ್ಗಿ ಕರ್ಯಾಕಿನ್ ಅತಿ ಕಿರಿಯ ಗ್ರ್ಯಾಂಡ್ಮಾಸ್ಟರ್ ಆಗಿದ್ದರು. ನಂತರದ ವರ್ಷದಲ್ಲಿ ಭಾರತ ಮೂಲದ ಅಮೆರಿಕ ಆಟಗಾರ ಅಭಿಮನ್ಯು ಮಿಶ್ರಾ ನಂತರ ಅತಿ ಕಿರಿಯ ಗ್ರ್ಯಾಂಡ್ಮಾಸ್ಟರ್ ಗೌರವಕ್ಕೆ ಭಾಜನರಾದರು. ಚೆನ್ನೈ ಸಮೀಪದ ಮಹಾಬಲಿಪುರಂನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೆರಡರ ಒಲಿಂಪಿಯಾಡ್ನಲ್ಲಿ ಭಾರತ ಬಿ ತಂಡದ ಪರ ಆಡಿದ್ದ ಗುಕೇಶ್ ವೈಯಕ್ತಿಕ ಚಿನ್ನ ಗೆದ್ದು ವಿಶ್ವದ ಗಮನ ಸೆಳೆದರು. ಅದೇ ವರ್ಷದ ಸೆಪ್ಟೆಂಬರ್ನಲ್ಲಿ ಎರಡು ಸಾವಿರದ ಏಳುನೂರು ರೇಟಿಂಗ್ ಮೈಲಿಗಲ್ಲು ದಾಟಿದರು. ಆಗ ವಿಶ್ವ ಚಾಂಪಿಯನ್ ಆಗಿದ್ದ ಮ್ಯಾಗ್ನಸ್ ವಿಶ್ವ ಚಾಂಪಿಯನ್ಶಿಪ್ನಲ್ಲಿದ್ದ ಮ್ಯಾಗ್ನಸ್ ಕಾರ್ಲ್ಸನ್ ಅವರನ್ನು ಸೋಲಿಸಿದ ಅತಿ ಕಿರಿಯ ಆಟಗಾರ ಕೂಡ ಎಂಬ ಹಿರಿಮೆಯೂ ಚೆನ್ನೈನ ಈ ಪ್ರತಿಭಾನ್ವಿತನ ಪಾಲಾಯಿತು. ಆದರೆ ಕ್ಯಾಂಡಿಡೇಟ್ಸ್ ಟೂರ್ನಿಗೆ ಅರ್ಹತೆ ಪಡೆಯುವಲ್ಲಿ ಅವರಿಗೆ ಅದೃಷ್ಟವೂ ಬಲವೂ ಇತ್ತು. ತಮಿಳುನಾಡು ಸರ್ಕಾರ ಕೆಲವೇ ಆಟಗಾರರನ್ನು ಒಳಗೊಂಡ ಗ್ರ್ಯಾಂಡ್ ಮಾಸ್ಟರ್ಸ್ ಟೂರ್ನಿ ಹಮ್ಮಿಕೊಂಡಿತ್ತು. ಇದರಲ್ಲಿ ಗೆದ್ದ ಗುಕೇಶ್ ಎಂಟು ಆಟಗಾರರ ಕ್ಯಾಂಡಿಡೇಟ್ಸ್ ಟೂರ್ನಿಗೆ ಟಿಕೆಟ್ ಪಡೆದರು. ಅಲ್ಲಿನ ಗೆಲುವು ಅವರನ್ನು ವಿಶ್ವ ಚಾಂಪಿಯನ್ ಪಟ್ಟಕ್ಕೆ ಅತಿ ಕಿರಿಯ ಚಾಲೆಂಜರ್ ಎಂಬ ಗೌರವಕ್ಕೆ ಪಾತ್ರರನ್ನಾಗಿಸಿತು. ಆಗ ಅವರ ವಯಸ್ಸು ಹದಿನೇಳು. ಕ್ಯಾಂಡಿಡೇಟ್ಸ್ ಟೂರ್ನಿಗೆ ಅರ್ಹತೆ ಪಡೆದ ಮೂರನೇ ಅತಿ ಕಿರಿಯ ಆಟಗಾರ ಗುಕೇಶ್. ಅಮೆರಿಕದ ಬಾಬಿ ಫಿಶರ್ ಮತ್ತು ನಾರ್ವೆಯ ಮ್ಯಾಗ್ನಸ್ ಕಾರ್ಲ್ಸನ್ ಮಾತ್ರ ಅವರಿಗಿಂತ ಸಣ್ಣ ವಯಸ್ಸಿನಲ್ಲಿ ಕ್ಯಾಂಡಿಡೇಟ್ಸ್ ಆಡಿದ್ದರು. ಈ ಪಯಣದಲ್ಲಿ ಅವರಿಗೆ ಪ್ರಾಯೋಜಕರು ಇರಲಿಲ್ಲ. ಬಹುಮಾನದ ಹಣ ಮತ್ತು ಪೋಷಕರ ಆಸಕ್ತಿಯಿಂದ ಕ್ರೌಡ್ಫಂಡಿಂಗ್ ಮೂಲಕ ಅವರು ಪ್ರಯಾಣದ ವೆಚ್ಚ ಭರಿಸುತ್ತಿದ್ದರು. ಈ ವರ್ಷದ ಆರಂಭದಲ್ಲಿ ತಮ್ಮ ಮೆಂಟರ್ ವಿಶ್ವನಾಥನ್ ಆನಂದ್ ಅವರನ್ನು ರ್ಯಾಂಕಿಂಗ್ನಲ್ಲಿ ಹಿಂದೆ ಹಾಕಿ ಭಾರತದ ಅಗ್ರಮಾನ್ಯ ಆಟಗಾರ ಎನಿಸಿದ್ದ ಗುಕೇಶ್ ಈಗ ಆನಂದ್ ಅವರ ವೆಸ್ಟ್ಬ್ರಿಡ್ಜ್ ಆನಂದ್ ಚೆಸ್ ಅಕಾಡೆಮಿಯಲ್ಲಿ ಆಟ ಹುರಿಗೊಳಿಸುತ್ತಿದ್ದಾರೆ. ಕೋವಿಡ್ ವೇಳೆ ಈ ಅಕಾಡೆಮಿ ಅಸ್ತಿತ್ವಕ್ಕೆ ಬಂದಿತ್ತು. ಕೋವಿಡ್ ಸಂದರ್ಭದಲ್ಲಿ ನಾವು ಆನಂದ್ ಅವರ ಅಕಾಡೆಮಿಯಲ್ಲೇ ಹೆಚ್ಚಿನ ಸಮಯ ಕಳೆಯುತ್ತಿದ್ದೆವು. ವಿಶಿ ಜೊತೆ ನಾವು ಗುಕೇಶ್ ಭವಿಷ್ಯದ ಬಗ್ಗೆ ಚರ್ಚಿಸುತ್ತಿದ್ದೆವು ಎಂದು ವಿಷ್ಣು ಪ್ರಸನ್ನ ಹೇಳುತ್ತಾರೆ. ವಿಶಿ ಸರ್ ನನಗೆ ವಿಶಿ ಸರ್ ನನ್ನ ಪಾಲಿಗೆ ಸ್ಫೂರ್ತಿಯ ಸೆಲೆ. ಅವರ ಅಕಾಡೆಮಿಯಿಂದ ನನಗೆ ಸಾಕಷ್ಟು ಅನುಕೂಲವಾಗಿದೆ. ಅವರಿಗೆ ಆಭಾರಿ. ಅವರ ನೆರವು ಇಲ್ಲದೆ ಹೋಗಿದ್ದಲ್ಲಿ ನಾನು ಈ ಸ್ಥಾನಕ್ಕೆ ತಲುಪಲು ಆಗುತ್ತಿರಲಿಲ್ಲ ಎಂದು ಗುಕೇಶ್ ಹಲವು ಬಾರಿ ಹೇಳಿದ್ದಾರೆ. ಗುರುವಾರ ಅವರು ವಿಶ್ವನಾಥನ್ ಆನಂದ್ ಮಾಡಿದ ಸಾಧನೆಯನ್ನು ಸರಿಗಟ್ಟಿದ್ದಾರೆ. ತಮ್ಮ ತಂದೆ-ತಾಯಿ ಪಟ್ಟ ಶ್ರಮವನ್ನು ಸಾರ್ಥಕಗೊಳಿಸಿದ್ದಾರೆ. ಸಂತಸವಾಗಿದೆ. ಆದರೆ ನಾನು ವಿಶ್ವದ ಶ್ರೇಷ್ಠ ಆಟಗಾರನಲ್ಲ. ವಿಶ್ವ ಚಾಂಪಿಯನ್ ಆಗಿರುವುದು ಸಂಭ್ರಮದ ಕ್ಷಣ ನಿಜ. ಆದರೆ ನಾನು ವಿಶ್ವದ ಶ್ರೇಷ್ಠ ಆಟಗಾರನಲ್ಲ. ಅದು ಮ್ಯಾಗ್ನಸ್ ಕಾರ್ಲ್ಸೆನ್. ಉತ್ತುಂಗದಲ್ಲಿ ಮತ್ತೂಬ್ಬ ಆಟಗಾರನಿರುವುದು ಪ್ರೇರಣೆ ಮೂಡಿಸುವ ಪ್ರೇರಣೆ ಮೂಡಿಸುವ ಅಂಶವೂ ಸಹ. ಅದು ನನ್ನನ್ನ ಇನ್ನಷ್ಟು ಪರಿಶ್ರಮ ಪಡುವುದಕ್ಕೆ ನೆರವಾಗಲಿದೆ ಎಂದು ಗುಕೇಶ್ ಹೇಳಿದ್ದಾರೆ. ವಿಶ್ವ ಚಾಂಪಿಯನ್ ಆದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಲಿರೆನ್ ಅವರ ಆರ್ ಎಫ್ ಟು ನಡೆ ಇಟ್ಟ ಕ್ಷಣ ಪ್ರಾಯಶಃ ನನ್ನ ಬದುಕಿನ ಅತಿ ಮಹತ್ವದ್ದು ಎಂದು ಎದುರಾಳಿಯ ಐವತ್ತೈದನೇ ಅಚಾತುರ್ಯದ ನಡೆಯ ಬಗ್ಗೆ ಪ್ರತಿಕ್ರಿಯಿಸಿದರು. ಡಿಂಗ್ ಲಿರೆನ್ ಅವರು ಹಲವು ಒತ್ತಡಗಳ ನಡುವೆಯೂ ಹೋರಾಟ ತೋರಿದರು. ಇದು ನೈಜ ಚಾಂಪಿಯನ್ ಆಟಗಾರರ ಎಂಬುದನ್ನು ತೋರಿಸುತ್ತದೆ ಎಂದರು. ಹದಿನೆಂಟನೇ ವಯಸ್ಸಿಗೇ ವಿಶ್ವ ಚಾಂಪಿಯನ್ ಆಗುವುದು ಎಂದರೆ ಸಣ್ಣ ಮಾತಲ್ಲ. ಇದೊಂದು ಅಭೂತಪೂರ್ವ ಸಾಧನೆ. ಗೆಲುವನ್ನ ಆತ ಸಂಭ್ರಮಿಸಿದ್ದು ನೋಡುವುದಕ್ಕೆ ಅದ್ಭುತ ದೃಶ್ಯವಾಗಿತ್ತು. ಭಾರತದ ಪಶ್ಚಿಮ ಕಡಲತೀರದಲ್ಲಿ ಗುರುವಾರ ಸಂಜೆ ಸೂರ್ಯ ಕೆಂಪಾಗಿ ಕರಗಿ ಆಗಷ್ಟೇ ತುಸು ಸಮಯವಾಗಿತ್ತು. ವಿಶ್ವ ಚೆಸ್ ರಂಗದಲ್ಲಿ ಆಗ ಗುಕೇಶ್ ದೊಮ್ಮರಾಜು ರೂಪದಲ್ಲಿ ಹೊಸ ಸೂರ್ಯನ ಉದಯವಾಯಿತು. ನಿರ್ಣಾಯಕ ಪಂದ್ಯದಲ್ಲಿ ಚೀನಾದ ಡಿಂಗ್ ಲಿರೆನ್ ಅವರನ್ನು ಸೋಲಿಸಿದ ಭಾರತದ ಈ ಗ್ರ್ಯಾಂಡ್ಮಾಸ್ಟರ್ ವಿಶ್ವ ಚಾಂಪಿಯನ್ ಪಟ್ಟಕ್ಕೆ ಏರಿದ ಅತ್ಯಂತ ಕಿರಿಯ ವಯಸ್ಸಿನ ಆಟಗಾರ ಎಂಬ ಇತಿಹಾಸ ಬರೆದರು. ಚೆಸ್ ದಂತಕಥೆಯಾದ ರಷ್ಯಾದ ಗ್ಯಾರಿ ಕ್ಯಾಸ್ಪರೋವ್ ಅವರು ಇಪ್ಪತ್ತೆರಡು ಹರೆಯದಲ್ಲೇ ಹತ್ತೊಂಬತ್ತು ನೂರ ಎಂಬತ್ತೈದು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ಇದುವರೆಗಿನ ದಾಖಲೆಯಾಗಿತ್ತು. ಗುಕೇಶ್ ಹದಿನೆಂಟರ ಹರೆಯದಲ್ಲೇ ಈ ಸಾಧನೆ ಮಾಡಿದರು. ವಿಜಯಿ ಎಂದು ಘೋಷಣೆ ಆಗುತ್ತಿದ್ದಂತೆಯೇ ಕುಳಿತ ಕುರ್ಚಿಯಿಂದ ಮೇಲೆದ್ದ ಈ ಹೊಸ ಚಾಂಪಿಯನ್ ಎರಡೂ ಕೈಗಳನ್ನ ಮೇಲೆತ್ತಿ ಸಂಭ್ರಮಿಸಿದರು. ಭಾವೋದ್ವೇಗಕ್ಕೆ ಒಳಗಾಗಿ ಹರ್ಷದ ಕಣ್ಣೀರು ಸುರಿಸಿದರು. ಪ್ರಶಸ್ತಿಯೊಂದಿಗೆ ಹದಿಮೂರು ಲಕ್ಷ ಡಾಲರ್ ಅಂದರೆ ಹನ್ನೊಂದು ಪಾಯಿಂಟ್ ನಾಲ್ಕು ಕೋಟಿ ಬಹುಮಾನವನ್ನ ಅವರು ತಮ್ಮದಾಗಿಸಿಕೊಂಡರು. ಅಂತಿಮ ಪಂದ್ಯದವರೆಗೆ ಬೆಳೆದ ಫೈನಲ್ ಅನ್ನ ಗುಕೇಶ್ ಏಳು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದರಿಂದ ಗೆದ್ದು ಸಂಭ್ರಮಿಸಿದರು. ಹಾಗೆ ನೋಡಿದರೆ ಚಾಂಪಿಯನ್ಶಿಪ್ಗೆ ಮೊದಲೇ ಗುಕೇಶ್ ಗೆಲ್ಲುವ ನೆಚ್ಚಿನ ಆಟಗಾರ ಎನಿಸಿದ್ದರು. ಆದರೆ ಮೂವತ್ತೆರಡು ವರ್ಷ ವಯಸ್ಸಿನ ಲಿರೆನ್ ಕೊನೆವರೆಗೂ ಹೋರಾಟ ನೀಡಿದರು. ಈ ಹಿಂದಿನ ಚಾಂಪಿಯನ್ ಆಗಿದ್ದ ಲಿರೆನ್ ಐವತ್ತೊಂಬತ್ತನೇ ನಡೆಯಲ್ಲಿ ಸೋಲೊಪ್ಪಿಕೊಂಡರು. ತಕ್ಷಣ ಗುಕೇಶ್ ಭಾವೋದ್ವೇಗಕ್ಕೆ ಒಳಗಾದರು. ನಾನು ಗೆಲುವನ್ನ ನಿರೀಕ್ಷಿಸಿರಲಿಲ್ಲ. ಆದರೆ ಕೊನೆಯಲ್ಲಿ ಅಚಾನಕ್ ಆಗಿ ಆ ಅವಕಾಶ ದೊರೆತು ಜಯ ಸಾಧ್ಯವಾಗಿದ್ದರಿಂದ ಒಂದು ಕ್ಷಣ ಭಾವೋದ್ವೇಗಕ್ಕೆ ಒಳಗಾಗಿದ್ದೆ ಎಂದು ನಂತರ ಪ್ರತಿಕ್ರಿಯಿಸಿದರು. ವಿಶ್ವ ಚಾಂಪಿಯನ್ ಆಗುವ ಕನಸನ್ನ ಹತ್ತು ವರ್ಷಗಳಿಂದ ಕಾಣುತ್ತಿದ್ದೆ. ಅದು ಸಾಕಾರಗೊಂಡಿದ್ದರಿಂದ ಸಂತಸವಾಗಿದೆ ಎಂದು ಮುಗುಳ್ನಗೆ ಬೀರಿದರು. ಈ ವರ್ಷದ ಏಪ್ರಿಲ್ನಲ್ಲಿ ಟೊರೊಂಟೊದಲ್ಲಿ ಕ್ಯಾಂಡಿಡೇಟ್ಸ್ ಟೂರ್ನಿ ಗೆದ್ದಾಗ ಚೆನ್ನೈನ ಗುಕೇಶ್ ವಿಶ್ವ ಚಾಂಪಿಯನ್ ಪಟ್ಟಕ್ಕೆ ಅತಿ ಕಿರಿಯ ಚಾಲೆಂಜರ್ ಎಂಬ ಹಿರಿಮೆಗೆ ಪಾತ್ರರಾಗಿದ್ದರು. ವಿಶ್ವ ಚಾಂಪಿಯನ್ ಕಿರೀಟ ಧರಿಸಿದ ಭಾರತದ ಎರಡನೇ ಆಟಗಾರ ಎಂಬ ಶ್ರೇಯವೂ ಅವರದಾಯಿತು. ಭಾರತದಲ್ಲಿ ಚೆಸ್ ಕ್ರಾಂತಿಗೆ ಮುನ್ನುಡಿ ಬರೆದಿದ್ದ ವಿಶ್ವನಾಥನ್ ಆನಂದ್ ಎರಡು ಸಾವಿರದಿಂದ ಎರಡು ಸಾವಿರದ ಹದಿಮೂರರ ಅವಧಿಯಲ್ಲಿ ಐದು ಬಾರಿ ವಿಶ್ವ ಚಾಂಪಿಯನ್ ಆಗಿದ್ದರು. ನಾಟಕೀಯ ತಿರುವು. ಗುರುವಾರದ ಪಂದ್ಯವೂ ಡ್ರಾ ಆಗಿದ್ದಲ್ಲಿ ಶುಕ್ರವಾರ ಅಲ್ಪಾವಧಿ ಪಂದ್ಯಗಳ ಟೈಬ್ರೇಕರ್ ಆಡಬೇಕಾಗುತ್ತಿತ್ತು. ಗುಕೇಶ್ ಕಪ್ಪು ಕಾಯಿಗಳಲ್ಲಿ ಆಡಿದ್ದು ಹದಿನಾಲ್ಕನೇ ಪಂದ್ಯವೂ ಬಹುತೇಕ ಡ್ರಾ ಹಾದಿ ಹಿಡಿದಿತ್ತು. ಆದರೆ ಐವತ್ತೈದನೇ ನಡೆಯಲ್ಲಿ ಚೀನಾದ ಆಟಗಾರ ರೂಕ್ ಎಫ್ ಟು ನಡೆ ಇರಿಸಿದ್ದು ಗುಕೇಶ್ಗೆ ಅವಕಾಶದ ಬಾಗಿಲನ್ನ ತೆರೆಯಿತು. ಇದನ್ನೇ ಬಂಡವಾಳ ಮಾಡಿಕೊಂಡು ರೂಕ್ ಎಕ್ಸ್ಚೇಂಜ್ ಮಾಡಿಕೊಂಡ ಗುಕೇಶ್ ಹೆಚ್ಚುವರಿ ಪಾನ್ ಸಹಾಯದಿಂದ ಗೆಲುವಿನ ಸ್ಥಿತಿಗೆ ಮುನ್ನಡೆದರು. ಆಗ ಗುಕೇಶ್ ಬಳಿ ಎರಡು ಕಾಲಾಳುಗಳು ಉಳಿದಿದ್ದು ಸುಸ್ಥಿತಿಯಲ್ಲಿದ್ದವು. ಲಿರೆನ್ ಬಳಿ ಒಂದು ಕಾಲಾಳು ಇದ್ದರೂ ಅದನ್ನು ಉಳಿಸಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಒಟ್ಟು ಹದಿನಾಲ್ಕು ಪಂದ್ಯಗಳಲ್ಲಿ ಗುಕೇಶ್ ಮೂರು ಪಂದ್ಯಗಳನ್ನ ಮೂರು, ಹನ್ನೊಂದು, ಹದಿನಾಲ್ಕನೇ ಗೆದ್ದರೆ ಲಿರೆನ್ ಎರಡು ಪಂದ್ಯಗಳನ್ನ ಒಂದು, ಹನ್ನೆರಡು ಗೆದ್ದಿದ್ದರು. ಉಳಿದ ಒಂಬತ್ತು ಪಂದ್ಯಗಳು ಡ್ರಾ ಆಗಿದ್ದವು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.